Hi guys, welcome back to the channel. ನಾನಿವತ್ತು ನಿಮಗೆಲ್ಲ ಒಂದು ಬೀಸ್ಟ್ನ ಇಂಟ್ರೊಡ್ಯೂಸ್ ಮಾಡ್ಸೋಕ್ಕೆ ಅಂತ ಹೇಳಿ ಬಂದಿದ್ದೀನಿ. ಆ್ಯಂಡ್ ನೋಡ್ತಿರ್ಬೋದು, ನಮ್ಮ ಮುಂದೆ ಒಂದು ಬೀಸ್ಟ್ ನಿಂತ್ಕೊಂಡಿದೆ. ಇದು TATA XENON ಅಂತ ಕ್ಯಾಬ್ ಕ್ರ್ಯೂ ವೇರಿಯಂಟ್ ಇದು. ಸೊ ಇದರಲ್ಲಿ ಏನೇನು ಫೀಚರ್ಸ್ ಇದೆ, ಸ್ಪೆಸಿಫಿಕೇಶನ್ಸ್ ಏನೇನು ಬರುತ್ತೆ ಎಲ್ಲದನ್ನು ನೋಡೋಣ. ಆ್ಯಂಡ್ ಈ ವೆಹಿಕಲ್ನ ನಮಗೆ ರಿವ್ಯೂ ಮಾಡ್ಕೊಡೋಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಶಿರಾ ಸರ್ ಇಲ್ಲೇ ಇದ್ದಾರೆ. ಆ್ಯಕ್ಚುಲಿ ಅವ್ರಿಗೆ thanks ಹೇಳ್ಬಿಡೋಣ. ಸೊ ಸ್ಟಾರ್ಟ್ ಮಾಡೋಣ. ವೆಹಿಕಲ್ದು ಸ್ಪೆಸಿಫಿಕೇಶನ್ಸು, ಫೀಚರ್ಸು ಎಲ್ಲ ಏನೇನು ಬರುತ್ತೆ ಅಂತ ಒಂದೊಂದೇ ವಾಕ್ ಅರೌಂಡ್ ನೋಡ್ತಾ ಹೋಗೋಣ. ಸೊ ಮೊದಲಿಗೆ ಇಂಜಿನ್ ಬೇ ತೋರಿಸ್ಬಿಡ್ತೀನಿ ನಿಮಗೆ. ಸೊ ಇಂಜಿನ್ ಬೇ ಯಾವ ಥರ ಕಾಣುತ್ತೆ ಅದನ್ನ ನೋಡೋಣ. ಹ್ಞೂ ಹೆವಿ ಬರ ಇದೆ ಮಾತ್ರ ಇದು. ಟಾಟಾ ಜೆನಾನ್ನ ಇಂಜಿನ್ ಬೇ ನೋಡ್ತಿದ್ದೀರಾ ಇವಾಗ ನೀವು. ಇದರಲ್ಲಿ two point two litre inline four cylinder engine ಬರುತ್ತೆ. ಆ್ಯಂಡ್ ಇನ್ಸುಲೇಷನ್ ಕೂಡ ಕೊಟ್ಟಿದ್ದಾರೆ ನೋಡ್ಬೋದು ಮೇಲ್ಗಡೆ. ಆ್ಯಂಡ್ ಇಂಜಿನ್ ಬೇ ಈ ಥರ ಕಾಣುತ್ತೆ ನಿಮಗೆ. ಇದು ಟರ್ಬೋ ಚಾರ್ಜ್ ಡೀಸೆಲ್ ಇಂಜಿನ್ ಇದು. ಸೊ ಮೈಲೇಜು ಮತ್ತು ಫ್ಯೂಯಲ್ ಟ್ಯಾಂಕ್ ಕೆಪಾಸಿಟಿ ಎಲ್ಲದನ್ನು ಹೇಳ್ತೀನಿ. ಸೊ ಇವಾಗ ನೋಡ್ತಿರೋದು engine. So engine bay close ಮಾಡೋಣ. ತುಂಬ ನೀಟಾಗಿ ಮೇಂಟೈನ್ ಆಗಿದೆ ವೆಹಿಕಲ್ಲು. ಸೊ ಇವಾಗ ನೀವು ನೋಡ್ತಿರೋದು two thousand fourteen model Tata Xenon ಇದು, ಕ್ಯಾಬ್ ಕ್ರೀವು ಪಿಕಪ್ ವೆಹಿಕಲ್ ಇದು. ಸೊ ಇದರ ಹೆಡ್ಲ್ಯಾಂಪ್ಸ್ ನೋಡ್ಬೋದು ನೀವು, ಅಡ್ಜಸ್ಟಬಲ್ ಹೆಡ್ಲ್ಯಾಂಪ್ಸ್ ಬರುತ್ತೆ ಇದರಲ್ಲಿ. ಸೊ ಹೆಡ್ಲ್ಯಾಂಪ್ಸ್ ಅಂತೂ ತುಂಬ ಚೆನ್ನಾಗಿ ಕಾಣ್ತಿದೆ. ಸೊ ಹ್ಯಾಲೋಜನ್ ಹೆಡ್ಲ್ಯಾಂಪ್ ಬರುತ್ತೆ ನಾರ್ಮಲ್ ಆಗಿ. ಆ್ಯಂಡ್ ಕೆಳಗಡೆ ಫಾಗ್ ಲ್ಯಾಂಪ್ ಕೂಡ ಕೊಟ್ಟಿದ್ದಾರೆ ನೋಡ್ಬೋದು. And grille as usual Tata signature style grille ಬಂದಿದೆ. ಆ್ಯಂಡ್ ಸೆಂಟರಲ್ಲಿ ಲೋಗೋ ಕೂಡ ಇದೆ ನೋಡ್ಬೋದು. ಆ್ಯಂಡ್ ನೆಕ್ಸ್ಟ್ ನೀವು ಸೈಡ್ ಪ್ರೊಫೈಲ್ಗೆ ಬಂತು ಅಂತ ಹೇಳಿದ್ರೆ ಸೈಡ್ ಡೈಮೆನ್ಷನ್ ನೋಡೋದಾದ್ರೆ ಇದ್ರದ್ದು ನಿಮಗೆ ಫೈವ್ ಮೀಟರ್ ಲೆಂತ್ ಬರುತ್ತೆ, one point eight meter width ಬರುತ್ತೆ. ಆ್ಯಂಡ್ ಹೈಟು ಮ್ಯಾಸಿವ್ ಹೈಟ್ ಬರುತ್ತೆ, one point eight meter height ಬರುತ್ತೆ. ಸೊ ಇದರಲ್ಲಿ ನಿಮಗೆ ನೀವು ನೋಡ್ಬೋದು ವೀಲ್ ಬೇಸ್ ಯಾವ ಥರ ಇದೆ ಅಂತ. ಸೊ ಗ್ರೌಂಡ್ ಕ್ಲಿಯರೆನ್ಸ್ ಬಂದು ಟೂ ಹಂಡ್ರೆಡ್ ಎಮ್ ಎಮ್ ಬರುತ್ತೆ. ಆ್ಯಂಡ್ ನೀವು ಕೆಳಗಡೆ ನೋಡ್ತಿದ್ದೀರಾ ಅಂತ ಹೇಳಿದ್ರೆ ಕೆಳಗಡೆ ನೋಡ್ಬೋದು ಸಸ್ಪೆನ್ಷನ್ ಬಂದು ಫ್ರಂಟಲ್ಲಿ ಇಂಡಿಪೆಂಡೆಂಟ್ ಡಬಲ್ ವಿಶ್ಬೋನ್ ಫ್ರಂಟಲ್ಲಿ ಸಸ್ಪೆನ್ಷನ್ ಬರುತ್ತೆ. ಹಾಗೆ ಹಿಂದೆ ನೋಡ್ತು ಅಂತ ಹೇಳಿದ್ರೆ ನಿಮಗೆ ಹಿಂದೆ ನಿಮಗೆ coil spring leaf spring suspension ಬರುತ್ತೆ. ಸೊ ನೀವು ಇವಾಗ ನೋಡ್ತಿರೋದು ಲೀಫ್ ಸ್ಪ್ರಿಂಗ್ ಸಸ್ಪೆನ್ಷನ್ನು. ಇದು ಫೋರ್ ಇಂಟು ಟೂ ಆಗಿದ್ರು ಕೂಡ since it is a leaf spring suspension ತುಂಬ ಒಳ್ಳೆ ಕಂಫರ್ಟ್ ಆ್ಯಂಡ್ ಕನ್ವೀನಿಯನ್ಸ್ ಇರುತ್ತೆ. ಆಫ್ ರೋಡ್ಗೆಲ್ಲ ತುಂಬ ಹೇಳಿ ಮಾಡಿಸ್ದಂಗೆ ಇರುತ್ತೆ ಗಾಡಿ ಇದು. ಆ್ಯಂಡ್ ನೋಡ್ಬೋದು ಆಲ್ ಟೆರೈನ್ ಟೈರ್ಸ್ ಹಾಕಿದ್ದಾರೆ, ಸಿಕ್ಸ್ಟೀನ್ ಇಂಚ್ ಟೈರ್ಸ್ ಇದು. ಸೊ ಇದು ಫೆಂಡರ್ಗೆ ಟಚ್ ಆಗ್ತದೆ because ಇದು ಕಂಪ್ಲೀಟಾಗಿ offroad ಟೈರ್ಸ್ ಆಗಿರೋದ್ರಿಂದ ಸ್ವಲ್ಪ ನಿಮಗೆ ಫೆಂಡರ್ ಟಚ್ ಆಗುತ್ತೆ. ಸೊ ಇನ್ನು ಫ್ಯೂಯಲ್ ಟ್ಯಾಂಕ್ ವಿಷಯಕ್ಕೆ ಬಂದರೆ ಇದರಲ್ಲಿ ನಿಮಗೆ ಆಗಲೇ ಹೇಳಿದಾಗೆ ಡೀಸೆಲ್ ಇಂಜಿನ್ ಬರುತ್ತೆ. So sixty litres sixty five litres ಅಷ್ಟು ಫ್ಯೂಯಲ್ ಟ್ಯಾಂಕ್ ಕೆಪಾಸಿಟಿ ಬರುತ್ತೆ, which is massive ಅಂತ ಹೇಳ್ಬೋದು. ಸೊ ಕಾರ್ನ ಸೈಡ್ ಪ್ರೊಫೈಲ್ ನೋಡ್ತಿದ್ದೀರಾ ಯಾವ ಥರ ಕಾಣ್ತಿದೆ ಅಂತ. ಇನ್ನು ಇಂಟೀರಿಯರ್ ವಿಷಯಕ್ಕೆ ಬಂದರೆ ಇದ್ರದ್ದು, ಸೊ ಇಂಟೀರಿಯರು ಇದರ ರೈವಲ್ಸ್ ಅಂತ ಅಷ್ಟು ಯಾರೂ ಇಲ್ಲ ಹೇಳ್ಬೇಕಂದ್ರೆ. ಇಸುಜು ಒಂದಿದ್ದಾರೆ ಇಂಡಿಯಾದಲ್ಲಿ, ಅದನ್ನು ಬಿಟ್ಟರೆ Tata is the one of the best ಅಂತ ಹೇಳ್ಬೋದು.
ಸೊ ಇದರಲ್ಲಿ ನಾರ್ಮಲ್ ನಿಮಗೆ ಇಂಟೀರಿಯರ್ಸಲ್ಲಿ ನಿಮಗೆ A C, power steering, power window, but power window ನಿಮಗೆ ನೋಡ್ಬೋದು ಕನ್ಸೋಲಲ್ಲಿ ಕೊಟ್ಟಿದ್ದಾರೆ ವಿಂಡೋ ಕಂಟ್ರೋಲ್ಸ್ ಎಲ್ಲ. ಸೊ ವಿಂಡೋ ಕಂಟ್ರೋಲ್ಸ್ ಎಲ್ಲ ಕನ್ಸೋಲಲ್ಲಿ ಕೊಟ್ಟಿರೋದ್ರಿಂದ ನಿಮಗೆ ಡೋರಲ್ಲಿ ಯಾವುದು ಕಂಟ್ರೋಲ್ಸ್ ಬರಲ್ಲ. ಆ್ಯಂಡ್ ನೀವು ಮಿರರ್ ಕೂಡ ನೋಡ್ಬೋದು. ಮಿರರ್ ಬಂದು ಮ್ಯಾನ್ಯುಯಲ್ ಅಡ್ಜಸ್ಟಬಲ್ ಮಿರರ್ಸ್ ಇದು. ಆ್ಯಂಟನ ನೋಡ್ಬೋದು, ನಾರ್ಮಲ್ ಆ್ಯಂಟನ ಬರುತ್ತೆ ಇದರಲ್ಲಿ ನಿಮಗೆ. Two thousand fourteen model vehicle ಇದು. ಆ್ಯಂಡ್ ಈ ವಿಡಿಯೋ ನಾನು ಏನಕ್ಕೆ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ನಾನು ಇದನ್ನು ರೈಡ್ ಮಾಡಿ ಚೆಕ್ ಮಾಡಿದೆ, ಯಾವ ಥರ ಇದೆ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಹೇಳಿ ಒಂದ್ಸಲಿ ರೈಡ್ ಮಾಡಿದೆ. ತುಂಬಾ ಖುಷಿ ಆಯಿತು. ಒಂದು ಬೀಸ್ಟ್ ಅಂತಲೇ ಹೇಳ್ಬೋದು ವೆಹಿಕಲ್ ಇದು. ಆ್ಯಂಡ್ ಟಾಟಾದವ್ರದ್ದು ಎಪಿಕ್ ವೆಹಿಕಲ್ ಇದು. ಸೊ ಹಾಗಾಗಿ ನಿಮಗೂ ಕೂಡ ತೋರ್ಸೋಣ ಅಂತ ಹೇಳಿ ಈ ವಿಡಿಯೋ ಮಾಡ್ತಿದ್ದೀನಿ. ಸೊ ಇವಾಗ ನೀವು ನೋಡ್ಬೋದು ಹಿಂದೆಗಡೆ ಆಲ್ಟರ್ ಆಗಿರುವಂತಹ ಕಾರ್ಗೋ ಬೆಡ್. ನಾರ್ಮಲ್ ಆಗಿ ನಿಮ್ಗೆ ಈ ಥರ ಬರಲ್ಲ cargo bed. This is water proof, scratch proof ಎಲ್ಲ ಇದು. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಕಾಣ್ತಿದೆ. ಸೊ ಇದರಲ್ಲಿ ನೀವು ಟೂ ತೌಸಂಡ್ ಕೆ ಜಿ ಅಂದರೆ ಟೂ ಟನ್ ತನಕ ನೀವು ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ತುಂಬ ಹ್ಯೂಜ್ ಬೂಟ್ ಸ್ಪೇಸ್ ಸಿಗುತ್ತೆ. ಇನ್ the sense ನಿಮಗೆ ಕಾರ್ಗೋ ಬೆಡ್ ಸ್ಪೇಸ್ ಸಿಗುತ್ತೆ. ಸೊ ಯಾರಾದರೂ ರೆಸಾರ್ಟು ಮತ್ತು ಈ ಕಡೆ ಫಾರ್ಮರ್ಸು ಯಾರಾದರೂ ಮತ್ತೆ ಅಥವಾ ನೀವೇನಾದರೂ ಫೋರ್ ಇಂಟು ಫೋರ್ ಡ್ರೈವ್ ಮಾಡಬೇಕು ಅಥವಾ ಶೋಕಿ ಮಾಡಬೇಕು ಅಂತ ಹೇಳಿದ್ರು ಕೂಡ ಈ ಗಾಡಿ ತೊಗೊಬೋದು. ತುಂಬ ಚೆನ್ನಾಗಿ ಕಾಣ್ತಿದೆ ವೆಹಿಕಲ್ಲು. ಆ್ಯಂಡ್ ಇಂಜಿನ್ ಬಗ್ಗೆ ಕೂಡ ನಿಮಗೆ ಡ್ರೈವ್ ಮಾಡಿ ಕೂಡ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ ಯಾವ ಥರ ಇದೆ ಅಂತ. ಸೊ ಅದಲ್ಲದೆ ನಿಮಗೆ ಆಗಲೇ ಹೇಳಿದಾಗೆ ಟೂ ಹಂಡ್ರೆಡ್ ಎಮ್ ಎಮ್ ನಿಮಗೆ ಗ್ರೌಂಡ್ ಕ್ಲಿಯರೆನ್ಸ್ ಬರುತ್ತೆ, which is huge ಅಂತ ಹೇಳ್ಬೋದು. ನಾರ್ಮಲ್ ನಿಮಗೆ ಸ್ಟಾಕ್ ವೆಹಿಕಲಲ್ಲಿ ಟೂ ಹಂಡ್ರೆಡ್ ಎಮ್ ಎಮ್ ಬರುತ್ತೆ, ಬಟ್ ಇದು ನಿಮಗೆ ಇನ್ನೂ ತ್ರೀ ಹಂಡ್ರೆಡ್ ಎಮ್ ಎಮ್ನ ಇನ್ಕ್ರೀಸ್ ಮಾಡಿದ್ದಾರೆ, ಅಂದರೆ ಆಲ್ಟರ್ ಮಾಡಿದ್ದಾರೆ. ಸೆಕೆಂಡ್ ರೋ ನೋಡ್ತೀರಾ ಅಂತ ಹೇಳಿದ್ರೆ ನಾರ್ಮಲ್ ಆಗಿ ನಿಮಗೆ ಹ್ಯಾಚ್ ಬ್ಯಾಕಲ್ಲಿ ಯಾವ ಥರ ಬರುತ್ತೆ ಅದಕ್ಕಿಂತ ಜಾಸ್ತಿ ಸ್ಪೇಸ್ ಬರುತ್ತೆ, ಲೆಗ್ ಸ್ಪೇಸ್ ಎಲ್ಲ. ಕಂಫರ್ಟ್ ಆ್ಯಂಡ್ ಕನ್ವೀನಿಯನ್ಸ್ ವೈಸು ಹೌದು, ಟೂ ತೌಸಂಡ್ ಫೋರ್ಟೀನಲ್ಲಿ ಅಷ್ಟೇನು ಅಪ್ಗ್ರೇಡ್ ಇರಲಿಲ್ಲ, ಬಟ್ ಆಲ್ಸೋ ಟಾಟಾ ತುಂಬ ಒಳ್ಳೆ ವೆಹಿಕಲ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಇದರಲ್ಲಿ ನಿಮಗೆ ನಾರ್ಮಲ್ ಮ್ಯಾನ್ಯುವಲ್ ಸ್ಟೇರಿಂಗ್ ಬರುತ್ತೆ. ಇದು ಬಂದು almost sixty three thousand kilometre driven ಆಗಿದೆ ವೆಹಿಕಲ್ ಇದು. ಸೊ ಇದರಲ್ಲಿ ನಿಮಗೆ ನಾರ್ಮಲ್ ಸ್ಟೇರಿಂಗ್ ಬರುತ್ತೆ, rack and pinion adjustable steering ಇದೆ ಆ್ಯಕ್ಚುಲಿ. ಸೊ ಅದಲ್ಲದೆ ನಿಮಗೆ ಕನ್ಸೋಲಲ್ಲೇ ಬರುತ್ತೆ, ಆಗಲೇ ಹೇಳಿದಾಗೆ ಪವರ್ ವಿಂಡೋಸ್ ಕಂಟ್ರೋಲ್ಸ್ ಎಲ್ಲ. ಸೊ ನೋಡ್ಬೋದು ಎ ಸಿ ಎಲ್ಲ ಈ ಥರ ಕಾಣುತ್ತೆ. ಆ್ಯಂಡ್ ಮೇಲ್ ನೋಡ್ಬೋದು ಸನ್ವೈಸರ್ಸ್ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಮಿರರ್ ಕೂಡ ಕೊಟ್ಟಿದ್ದಾರೆ ಸೊ ಪ್ಯಾಸೆಂಜರ್ಗೆ. ಆ್ಯಂಡ್ ನೋಡ್ಬೋದು ಗಾಡಿ ಕಂಡೀಷನ್ ಯಾವ ಥರ ಕಾಣ್ತಿದೆ ಅಂತ. ಆ್ಯಂಡ್ ಇದ್ರ ಪ್ರೈಸ್ ಕೂಡ ಹೇಳ್ತೀನಿ, ಸಿನ್ಸ್ ಇದು ಸೇಲ್ಗಿರೋದ್ರಿಂದ ಪ್ರೈಸ್ ಕೂಡ ಹೇಳ್ತೀನಿ ಇದ್ರದ್ದು. ಸೊ ಇದು ನಿಮಗೆ ಫೈವ್ ಏಯ್ಟಿ ಫೈವ್ ಸಿಗ್ತಾ ಇದೆ, ಫುಲಿ ಮಾಡಿಫೈಡು tataxenon, ಅದು ಕೂಡ ರೇಡಿಯಸ್ ಸಿಕ್ಸ್ಟೀನ್ ಇಂಚ್ ವೀಲು, ಅದು ಕೂಡ ಆಲ್ ಟರೈನ್ ವೀಲ್ ಹಾಕಿರುವಂತಹ Tata Xenon with cargo bed ನಿಮಗೆ ಫೈವ್ ಲ್ಯಾಕ್ ಏಯ್ಟಿ ಫೈವ್ ತೌಸಂಡ್ಗೆ ಸಿಗ್ತಾ ಇದೆ. ಸೊ ನಂಬರ್ ಹಾಕಿರ್ತೀನಿ ನಿಮಗೆ ಶಿರಾಜ್ ಭಾಯ್ದು, ಅವರು ಕಾಂಟ್ಯಾಕ್ಟ್ ಮಾಡ್ಬೋದು ಅಥವಾ ವಾಟ್ಸಪ್ಪಲ್ಲಿ ಅವ್ರಿಗೆ ಟೆಕ್ಸ್ಟ್ ಮಾಡ್ತು ಅಂತ ಹೇಳಿದ್ರೆ ಇಮಿಡಿಯೇಟಾಗಿ ರಿಪ್ಲೈ ಮಾಡ್ತಾರೆ.
Hi guys, welcome back. ನಾನಿವಾಗ ಟಾಟಾ Xenon ಕೂತಿದ್ದೀನಿ. ನಿಮಗೆಲ್ಲ ಎಕ್ಸ್ಪೀರಿಯನ್ಸ್ ಹೇಳಬೇಕು ಅಂತ ಅಂದ್ಕೊಂಡೆ ಈ ಗಾಡಿದು. ಆಲ್ರೆಡಿ ನಾನು ಇದನ್ನು ಓಡಿಸ್ದೆ, ತುಂಬ ದಿನದಿಂದ ಆಸೆ ಇತ್ತು ಈ ಒಂದು ಗಾಡಿನ ಓಡಿಸ್ಬೇಕು ಅಂತ, ತುಂಬ ಖುಷಿ ಆಯಿತು. ಹಾಗಾಗಿ ನಿಮಗೂ ಕೂಡ ಶೇರ್ ಮಾಡೋಣ ಅಂತ ಈ ವಿಡಿಯೋ ಮಾಡ್ತಿದ್ದೀನಿ. ಆ್ಯಂಡ್ ಕೂತ್ಕೊಳ್ಳೋಕ್ಕೆಲ್ಲ ಯಾವ ಥರ ಇದೆ, ನಾನು ಇದುವರೆಗೂ ಆಫ್ ರೋಡಿಂಗ್ ವೆಹಿಕಲ್ಸ್ ಅಂದರೆ ಈ ಥರ ಪಿಕಪ್ ವೆಹಿಕಲ್ಸ್ನ ಯಾವತ್ತೂ ಓಡಿಸಿರಲಿಲ್ಲ. ಸೊ ಹೊಸ್ದಾಗೆ ಓಡಿಸಿದ್ದು ತುಂಬ ಖುಷಿ ಆಯಿತು. ಸಕ್ಕತ್ತಾಗಿರುತ್ತೆ ವೆಹಿಕಲ್ಲು. ಅಷ್ಟು ಹೈಟಲ್ಲಿ ಕೂತ್ಕೊಂಡಿರ್ತೀರ ನೀವು. ಆ್ಯಂಡ್ ಅದಲ್ದಲೆ ನೋಡ್ಬೋದು ಇಂಜಿನ್ ಸೌಂಡು ರೆವ್ ಆಗ್ತಿರೋದು ಯಾವ ಥರ ಕೇಳಿಸ್ತಿದೆ ಅಂತ, ಒಳ್ಳೆ ಸಿಂಹ ಗರ್ಜನೆ ಕೇಳಿಸ್ದಂಗೆ ಕೇಳಿಸುತ್ತೆ ನಿಮಗೆ. ಅದಲ್ದಲೆ ನಿಮ್ಗೆ ಇದೆಲ್ಲ ಏನು ಇದರಲ್ಲಿ ಏನು ಮೇನ್ ಫೋಕಸ್ ಏನಂತ ಹೇಳಿದ್ರೆ ಈ ಗಾಡೀಲಿ ನಿಮಗೆ ಇದರಲ್ಲಿ ಆಲ್ ಟೆರೈನ್ ವೀಲ್ಸ್ ಹಾಕಿದ್ದಾರೆ. ಸೊ ಹಾಗಾಗಿ ಸಕ್ಕದಾಗೆ ಫೀಲ್ ಕೊಡುತ್ತೆ ಅಂತ ಹೇಳ್ಬೋದು ಡ್ರೈವಿಂಗ್ ಕಂಫರ್ಟಲ್ಲಿ ನಿಮಗೆ. ಎಸ್, ಆಬ್ವಿಯಸ್ಲಿ ಇದೊಂದು ಬೆಸ್ಟ್ ಪಿಕಪ್ ವೆಹಿಕಲ್ ಅಂತ ಹೇಳ್ಬೋದು ಇಂಡಿಯಾದಲ್ಲಿ ಪ್ರೆಸೆಂಟ್ ನಿಮಗೆ ಸಿಗೋದು. ಆ್ಯಂಡ್ ಇದು ಕೂಡ ಸೇಲ್ಗಿದೆ ಆ್ಯಕ್ಚುಲಿ. ಸೊ ಆಲ್ರೆಡಿ ನೋಡಿರ್ತೀರ ಇದ್ರ ಸ್ಪೆಸಿಫಿಕೇಷನ್ಸ್ ಎಲ್ಲ. ಆ್ಯಂಡ್ ಇವಾಗ ಇದ್ರ ಎಕ್ಸ್ಪೀರಿಯನ್ಸ್ ಹೇಳೋಣ ಅಂತ ಹೇಳಿ ನಿಮಗೆ ನಾನು ಇದನ್ನು ವಿಡಿಯೋ ಶೇರ್ ಮಾಡ್ತಿದ್ದೀನಿ. ನಾನು ಏನು ಹೇಳಿ ಈ ಗಾಡಿ ಬಗ್ಗೆ, ಫಸ್ಟ್ ಟೈಮ್ ಓಡಿಸ್ತಿರೋದ್ರಿಂದ ಸ್ವಲ್ಪ ಎಕ್ಸೈಟ್ ಆಗಿದ್ದೀನಿ. ಸೊ ಏನಾದರೂ ಹೆಚ್ಚಿಗೆ ಹೇಳ್ತು ಅಂತ ಹೇಳಿದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಬಟ್ ಎನಿಯೋ ಈ ಒಂದು ಗಾಡಿ ಓಡಿಸಿದ್ರೆ ನಿಮಗೆ ಆ ಫೀಲ್ ಗೊತ್ತಾಗತ್ತೆ. ಆ್ಯಂಡ್ ಮೋರ್ ಓವರ್ ಈ ಗಾಡಿನೆಲ್ಲ ನೀವು ಒಂದು ಆಫ್ ರೋಡಲ್ಲಿ ಓಡಿಸಿದ್ರೇ ಮಜಾ ಅದು. ಬಟ್ ಆಲ್ಸೋ ಸಮ್ ಎಕ್ಸ್ಪೀರಿಯನ್ಸ್ ಹೇಳೋಣ ಅಂಥೇಳಿ ಮಾಡ್ತಿದ್ದೀನಿ ಅಷ್ಟೇ. ಆ್ಯಂಡ್ ಎಸ್, ಇದು ನಿಮಗೆ ನಾರ್ಮಲ್ ಇವಾಗ ಬರುವಂತಹ ಟಾಟಾ ವೆಹಿಕಲ್ ಓಡಿಸಿದ್ರೆ ಸ್ವಲ್ಪ ನಿಮಗೆ ಇಂಜಿನ್ ವೈಸು ಸ್ವಲ್ಪ ಚೆನ್ನಾಗಿರುತ್ತೆ. ಮತ್ತು ಒಂಥರ ರೆವಲ್ಯೂಷನೇ ಆಗಿಬಿಟ್ಟಿದೆ ಟಾಟಾದಲ್ಲಿ, ತುಂಬ ಒಳ್ಳೊಳ್ಳೆ ಗಾಡಿಗಳು ಕೊಡ್ತಿದ್ದಾರೆ. ಬಟ್ ಆವಾಗಲೇ ಒಂಥರ ನಿಮಗೆ ಇಂಜಿನ್ನು ಚೆನ್ನಾಗಿದ್ದಿದ್ದು ವೆಹಿಕಲ್ ಅಂತ ಹೇಳಿದ್ರೆ ಟಾಟಾ Xenon ಡೀಸೆಲ್ ವೆಹಿಕಲ್ ಇದು. ಆ್ಯಂಡ್ ಇದ್ರ ಮೈಲೇಜ್ ಎಲ್ಲ ನನಗೂ ಕೂಡ ಗೊತ್ತಿಲ್ಲ. ಬಟ್ ಎನಿಯೋ ಇದು ಮೇ ಬಿ ನನ್ನ ಪ್ರಕಾರ ಫೋರ್ಟೀನ್ ಕಿಲೋಮೀಟರ್ ಮೈಲೇಜ್ ಕೊಡ್ಬೋದು. ಬಟ್ ಇದು ಕಂಪ್ಲೀಟ್ ರಿವ್ಯೂ ಅಂತ ಹೇಳೋಕ್ಕಾಗಲ್ಲ ಇದನ್ನು. ಸೊ ಇದು ಒಂದು ಎಕ್ಸ್ಪೀರಿಯನ್ಸ್ ವಿಡಿಯೋ ಇದು. ಸೊ ಇದೇ ಥರ ರಿವ್ಯೂ ವಿಡಿಯೋ ನೀವೇನಾದರೂ ನೋಡಬೇಕು ಅಂತ ಹೇಳಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದೇ ಥರ ವಿಡಿಯೋ ಕಂಟೆಂಟ್ ಮಾಡಬೇಕು ಅಂತ ಹೇಳಿದ್ರೆ ಎಲ್ಲರೂ ಒಂದೊಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಂಟಿಲ್ then please like ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching friends, bye bye.